ನಮಸ್ಕಾರ, welcome back to my YouTube channel. So ನಾನು ಇವತ್ತು ಅತಿ ಎತ್ತರವಾದಂಥ ಎರಡು ಬೇರೆ ಬೇರೆ ಅಲ್ಲ?
ಬಾಬಾ ಬುಡನ್ಗಿರಿ.
ಹಾ ಹಾ ಯಾಕೆ ನಡ್ಕತ್ತೀರಿ? ಬಿ ಸ್ಟ್ರಾಂಗ್. ಏನಾಗ ಏನೇನು ಮಾಡ್ಬೇಕು, ಏನೇನಿಲ್ಲ ಎಲ್ಲ ಮಾಡಿಬಿಡ್ಬೇಕು. ಸೊ ಇದೇನು ಅಷ್ಟೇ, ಅವನಿಗೆ ಏನೇನೋ ಮಾಡು. Wow, nice. ಎಷ್ಟಂತ?
ಅದು 7500 ಸರ್ ಅದು.
7500. ನೈಸ್.
Without warranty, without battery sir ಅದು.
ಫ್ಲೈಟ್ ನೋಡಿ.
ಈ ಗಡಿಯಾರ ಮಾರ್ಕೆಟ್ ಅವೈಲೇಬಲ್ ಇದೆ.
ಇದ್ರಾಗ ಏನು ಕಾಸ್ಟ್ಲಿ ಅಲ್ವಾ ನಮ್ಗೆ ವಾಚ್?
ಇದೆಲ್ಲ ಎಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತೀರಾ ಸರ್?
ಇದು ಕೇರಳದಿಂದ ಕಲೆಕ್ಷನ್ ಮಾಡ್ತಾರೆ.
ಕೇರಳ?
ಎಸ್.
ಓಕೆ.
ಇದೇನು ಪ್ರೈಸ್ ಸರ್ ಇದು?
ಯಾವುದು ಸರ್? ವಾಚ್ ಸರ್, ಆ ಕಡೆ 3000, ಈ ಕಡೆ 2500 ಸರ್ ಅದು.
ಮೆಟಲ್ ಅವ.
ಈ ಕಡೆ 2000.
16,000?
ಎಸ್.
ಇದು 12,000 ಅಂತ. ನಿಮ್ದು ಎಷ್ಟಕ್ಕ? ನೀವು ಎಷ್ಟು ತೊಗೊಂಡಿರಿ?
1200.
ನಮ್ಮ ಪ್ಲಾಸ್ಟಿಕ್.
ಫೈಬರ್ ಗಡಿಯಾರ ಸಿಗ್ತದೆ, ಫೈಬರ್ ಸಿಗ್ತದೆ.
ಇದು ಮೆಟಲ್ ಅದ.
ನೋಡಿ ಮ್ಯಾಕ್ಸಿಮಮ್ ಡಿಸ್ಕೌಂಟ್ ಮಾಡಬೇಕು.
ಹೇ ಹಾಯ್ ಹಲೋ ನಮಸ್ಕಾರ, welcome back to my YouTube channel. So ನಾವೆಲ್ಲಿ ಹೋಗ್ತಾ ಇದ್ದೀವಿ ಗೊತ್ತಾ? ಸೊ ನಮ್ಮ ಒಂದು ಪ್ರೀವಿಯಸ್ ವೀಡಿಯೋ ನೋಡಿದವ್ರಿಗೆ ಗೊತ್ತಾಗಿರುತ್ತೆ ನಾವೆಲ್ಲಿ ಹೋಗ್ತಾ ಇದ್ದೀವಿ ಅಂತ ಹೇಳಿ. ಸೊ ಮತ್ತು ನಮ್ಮ ಒಂದು ಯೂಟ್ಯೂಬ್ ವೀಡಿಯೋದು ತಮ್ನೇಲ್ ನೋಡಿ ಸಹ ನಿಮಗೆ ಗೊತ್ತಾಗಿರುತ್ತೆ, ನಿಮ್ಮೆಲ್ಲರಿಗೂ ಗೊತ್ತಾಗಿರುತ್ತೆ ನಾವೆಲ್ಲಿ ಹೋಗ್ತಾ ಇದ್ದೀವಿ ಅಂತೇಳಿ. ಹೌದು, ಇವತ್ತು ನಾವು ಮುಳ್ಳಯ್ಯನಗಿರಿ ಅಂದರೆ ನಮ್ಮ ಒಂದು ಕರ್ನಾಟಕದ ಒಂದು ಅತಿ ಎತ್ತರದ ಶಿಖರ ಅಂತ ಅನ್ಸ್ಕೊಳ್ಳೋ ಅಂತಹ ಒಂದು ಮುಳ್ಳಯ್ಯನಗಿರಿಗೆ ನಾವು ಹೋಗ್ತಾ ಇದ್ದೀವಿ. ಸೊ ಇದು ನಮ್ಮ ಒಂದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನಮ್ಮ ಒಂದು ಮುಳ್ಳಯ್ಯನಗಿರಿ ಅತಿ ಎತ್ತರವಾದ ಶಿಖರ ಇರುವಂಥದ್ದು. ಈ ಒಂದು ಶಿಖರದ ಒಂದು ಹೈಟ್ ಬಂದು ಎಷ್ಟಿದೆ ಅಂದರೆ, ಇದು ಸಮುದ್ರ ಮಟ್ಟದಿಂದ ಪಶ್ಚಿಮ ಘಟ್ಟದವರೆಗೂ 1930 ಮೀಟರ್ ಮತ್ತು 6330 ಅಡಿ ಒಂದು ಎತ್ತರದಲ್ಲಿ ಇರುವಂತಹ ಶಿಖರ ಇದು.
ಸೊ ಇದನ್ನು ಪಶ್ಚಿಮ ಘಟ್ಟದ ಚಂದ್ರದ್ರೋಣ ಬೆಟ್ಟದ ಶ್ರೇಣಿಯಲ್ಲಿದೆ ಅಂತೇಳಿ ಸಹ ಅಂತಾರೆ. ಸೊ ಇದು ಹೋಗೋ ಟೈಮಲ್ಲಿ ನಾವು ಒಂದು ಮುಳ್ಳಯ್ಯನಗಿರಿಗೆ ಹೋಗೋ ಟೈಮಲ್ಲಿ ಹೆಂಗೆ ಅನಿಸುತ್ತೆ ಅಂದರೆ, ಸುತ್ತಮುತ್ತ ಆವರಿಸ್ಕೊಂಡಿರೋ ಅಂತಹ ಹಿಮಾಲಯ, ನೀಲಗಿರಿ ಬೆಟ್ಟಗಳು, ಎತ್ತರದ ಶಿಖರಗಳು, ಅಪ್ಪ ಎತ್ತರ ತುದಿಯಲ್ಲಿ ಇರುವಂತಹ ಒಂದು ಮುಳ್ಳಯ್ಯ ಸ್ವಾಮಿಗಳ ದೇವಾಲಯ, ಅದನ್ನೆಲ್ಲ ನೋಡಬೇಕಂತ ಅಂದರೆ ತುಂಬ ಖುಷಿಯಿಂದ, ಎಕ್ಸೈಟ್ಮೆಂಟಿಂದ ಹೋಗ್ತಾ ಇದ್ದೀವಿ. ಮತ್ತು ಇಲ್ಲಿ ಒಂದು ಬಾಬಾ ಬುಡನ್ ಸ್ವಾಮಿ ದರ್ಗಾ ಸಹ ಇದೆ. ಮತ್ತು ಇದರ ಒಂದು ತುತ್ತ ತುದಿಯಲ್ಲಿ ಸಹ ಮುಳ್ಳಯ್ಯ ಸ್ವಾಮಿಗಳ ಮತ್ತೆ ಒಂದು ದೇವಾಲಯ ಸಹ ಇದೆ. ಸೊ ಎಲ್ಲ ಸಹ ಆದಷ್ಟು ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಆದರೆ ಅದು ಕೆಲವೊಂದು ವೀಡಿಯೋಸ್ಗಳು ಡಿಲೇಟ್ ಆಗಿದೆ. ಬಟ್ ನನ್ನ ಹತ್ರ ಎಷ್ಟಿದೆನೋ ಅಷ್ಟನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ಇದು ಓಪನಿಂಗ್ ಟೈಮು, ಎಂಟ್ರಿ ಟೈಮ್ ಸಹ ಇದೆ. ಬಟ್ ಇಲ್ಲಿ ಒಳಗಡೆ ಹೋಗಿ ಯಾವುದೇ ಫೀಸ್, ಎಂಟ್ರಿ ಫೀಸು ಅದು ಇದು ಏನು ಇದು ಮಾಡಲ್ಲ. ಬಟ್ ಬೆಳಗ್ಗೆ 6 ಗಂಟೆಯಿಂದ ಸಾಯಂಕಾಲ 5ವರೆಗೂ ಮಾತ್ರ ಕ್ಲೋಸ್ ಆಗಿಬಿಡುತ್ತೆ. 6 ಗಂಟೆ 5 ಗಂಟೆ ಆದಮೇಲೆ ಯಾರಿಗೂ ಒಳಗಡೆ ಅಲೋ ಮಾಡಲ್ಲ ಅಂತ. ಬೆಳಗ್ಗೆ 6 ಗಂಟೆಯಿಂದ 5 ಗಂಟೆವರೆಗೂ ನೀವು ಯಾವಾಗಾದರೂ ಬಂದು ಆರಾಮ್ಸೆ ಹೋಗ್ಬೋದು. ಬಟ್ ಅದಾದಮೇಲೆ ರೋಡ್ ತುಂಬ ಸ್ವಲ್ಪ ಕಚ್ಚ ಕಚ್ಚ ಸಿಗುತ್ತೆ. ಕೆಲವೊಂದು ವೆಹಿಕಲ್ಸ್ ಎಲ್ಲ ಮುಂದೆ ಹೋಗಲ್ಲ. ಆಮೇಲೆ ಈ ಥರ ಎಲ್ಲ ಜೀಪು ಅದು ಇದು ಎಲ್ಲ ಇಟ್ಟಿದ್ದಾರೆ. ಟ್ರೆಕ್ಕಿಂಗ್ ಮಾಡೋರು ಸಹ ಆರಾಮ್ಸೆ ಮಾಡ್ಕೊಂಡು ಹೋಗ್ಬೋದು. ನಮಸ್ಕಾರ, welcome back to my YouTube channel. So ನಾನು ಇವತ್ತು ಅತಿ ಎತ್ತರವಾದಂತಹ ಹೈಯೆಸ್ಟ್ ಪೀಕ್ ಮುಳ್ಳಯ್ಯನಗಿರಿ, ಸೊ ಇಲ್ಲಿ ಬಂದಿದ್ದೀವಿ. ವಾವ್, ಸೂಪರ್ ಆಗಿದೆ. ಆ್ಯಕ್ಚುಲಿ ಬರೋದು ಲೇಟ್ ಆಗೋಯ್ತು ನೋಡಿ. ಇದೆ
ಈಗ ನೀವು ಹೋದ ಅಲ್ಲಿಗೆ
ಮಾಡಿ ಎಲ್ಲಿ ಬಂದೀವಿ ಅಂತ ಹೇಳು, ನಾವ್ ಎಲ್ಲಿ ಬಂದೀವಿ ಅಂತ ಹೇಳು ನಮ್ಮ ವ್ಯೂವರ್ಸ್ಗ.
ನಾವ್ ಎಲ್ಲಿಗೆ ಹೋದಿವಿ?
ನಾವು ಇವಾಗ ಇದ್ದೀವಿ mullayanagiri peak.
ಅತಿ ಹೈಯೆಸ್ಟ್ ಆಗಿರುವಂತಹ ಪೀಕ್.
ಇದು ಇನ್ನೊಂದು ಹೆಸರು ಯಾವ್ದು? ಬಾಬಾ ಬುಡನ್ಗಿರಿ.
ಎರಡು ಒಂದೇನಕ್ಕ? ಎರಡು ಬೇರೆ ಬೇರೆ ಅಲ್ಲ?
ಬಾಬಾ ಬುಡನ್ಗಿರಿ. ನಾವು we are at Mullayanagiri peak. This is I think the highest peak in Karnataka.
ಮಂಜು ಮೋಡಗಳಿಂದ ತುಂಬಿದಂತಹ ಮೋಡಗಳು ಮತ್ತು ಸುಂದರವಾದ ಪ್ರಕೃತಿ ನೋಡೋಕ್ಕೆ ಅಂತ ಫುಲ್ ಖುಷಿ ಆಗ್ತಾ ಇತ್ತು. ಏನು ಇದೇ ಥರ ಮೋಡದ ಒಳಗಡೆ ನಡ್ಕೊಂಡು ಹೋಗ್ತಾ ಇದ್ದೀವೇನೋ ಅನ್ನೋ ಥರ ಅನ್ನಿಸ್ತಾ ಇತ್ತು. ಸ್ವರ್ಗ ಎಲ್ಲಿದೆ ಅಂದರೆ ಭೂಮಿ ಮೇಲೆ ಇದೆ ಅಂತ ನಾನು ಹೇಳ್ತೀನಿ. ನೋಡಿ, ಆ ಸುಂದರವಾಗಿರುವಂತಹ ಆಕಾಶ, ಭೂಮಿ, ಬೆಟ್ಟ, ಶಿಖರ, ಅದು ನೋಡಿ ಎಷ್ಟು ಚೆನ್ನಾಗಿ ದೇವರು ಸೃಷ್ಟಿ ಮಾಡಿದ್ದಾನೆ. ಸೊ ನೋಡಿ, ನನಗೆ ತುಂಬ ಖುಷಿ ಆಯಿತು. ಸ್ವರ್ಗಕ್ಕೆ ಕಿಚ್ಚು ಏನು ಹಚ್ಚೋದಷ್ಟೇ ಬಾಕಿ ಇತ್ತು. ಸ್ವರ್ಗ ಎಲ್ಲಿ ಅಂತಂದರೆ ಭೂಮಿ ಮೇಲೇ ಇದೆ ಅಂತ ಹೇಳ್ತೀನಿ. ಸೊ ದೇವ್ರು ನಮಗೆಲ್ಲ ಇಷ್ಟೆಲ್ಲ ಚೆನ್ನಾಗಿ ಕೊಟ್ಟಿದ್ದಾನೆ, ಅದನ್ನೆಲ್ಲ ನಾವು ಉಳಿಸ್ಕೊಂಡು ಹೋಗಬೇಕು ಅಷ್ಟೇ. ಪ್ರಕೃತಿ ನಮ್ಗೆ ಏನೇನು ಕೊಡಬೇಕೋ ಅದೆಲ್ಲ ಕೊಟ್ಟಿದೆ ನೋಡಿ. ಆ ಮೋಡ, ಆ ಸೌಂದರ್ಯ, ಆ ಪ್ರಕೃತಿ, ಎಷ್ಟು ಹೇಳೋಕ್ಕೆ ವರ್ಡ್ಸೇ ಸಾಕಾಗಲ್ಲ, ಅಷ್ಟು ಸುಂದರವಾಗಿತ್ತು ಪ್ರತಿಯೊಂದು ಸಹ. ಸೊ ನೀವು ಸಹ ನಿಮ್ಮ ಫ್ಯಾಮ್ಲಿನ ಕರ್ಕೊಂಡೋಗಿ ನಿಮ್ಮ ಫ್ಯಾಮ್ಲಿಗೆ ಸಹ ಸ್ವಲ್ಪ ಎಂಜಾಯ್ ಮಾಡಿಸಿ ಅಂತ ನಾನು ಈ ವಿಡಿಯೋ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರಕೃತಿ ಪ್ರೇಮಿಗಳಿಗೆ, ನೇಚರ್ ಪ್ರೇಮಿಗಳಿಗೆ ಮತ್ತು ಟ್ರೆಕ್ಕಿಂಗ್ ಮಾಡೋರಿಗೆ, ಯಾರ್ಯಾರು ಒಂದು ಟ್ರೆಕ್ಕಿಂಗ್ ಮಾಡೋಕ್ಕೆ ತುಂಬ ಇಂಟ್ರೆಸ್ಟೆಡ್ ಇದ್ದಿರು ನೋಡ್ರಿ, ಅವರಿಗಂತೂ ಇದಂತೂ ಹೇಳಿ ಹೇಳಿ ಮಾಡಿಸಿರೋ ಅಂತಹ ಜಾಗ ಅಂತ ಅನ್ಬೋದು. ಸ್ವಲ್ಪ ಟಯರ್ಡ್ ಆಗುತ್ತೆ, ಬಟ್ ಪರವಾಗಿಲ್ಲ. ಟಯರ್ಡ್ ಆಗಿ ಅಲ್ಲಿ ಹೋಗಿ ನಿಂತಾದ್ಮೇಲೆ ಆ ಖುಷಿನೇ ಬೇರೆ ಅಂತ ಹೇಳ್ಬೋದು. ಅದನ್ನೆಲ್ಲ ನೋಡಿ ಸೊ ನನಗಂತೂ ಇಷ್ಟ ಆಯಿತು ಅಂತ ಹೇಳಬಲ್ಲೆ.
ನೋಡಿ, ಗುಡ್ಡದ ಮೇಲೆ ನನ್ನ ಮಗ ನನಗೆ ಹೂವು ಕಟ್ಟಿದ್ದಾನೆ. Thank you ಮಗನೇ.
ನಾವು ಅಲ್ಲಿ ಕುಂತ್ಕೊಂಡು ಏನು ಮಾತಾಡ್ತಾ ಇಲ್ಲ, ಸುಮ್ಮನೆ ಫೋಟೋಗೆ ಫೋಸ್ ಕೊಡ್ತಾ ಇದ್ದೀವಿ ಅಷ್ಟೇ.
ನಿಂದ್ರ ಒಂದು ನಿಮಿಷ.
ಮಾ, ಸನ್ಫ್ಲವರ್ ಸನ್ ಕಡೆ ಫೇಸ್ ಮಾಡಕತ್ತಾಳ.
ಇದು ತಗೋ.
ಸೊ ಈ ಒಂದು ಪ್ಲೇಸಲ್ಲಿ ತುಂಬ ಮೂವಿದು ಸಾಂಗ್ಸ್ ಎಲ್ಲನೂ ಶೂಟ್ ಆಗಿದೆ ಅಂತೆಲ್ಲ ಹೇಳ್ತಾ ಇದ್ರು.
ಅಲ್ಲ, ಕೊಟ್ಟಾಗ ಆಕೆಗೆ ಮತ್ತೆ ಇನ್ನೊಂದು ಸ್ವೆಟರ್ ಅಂತ ಸಪ್ರೇಟ್ ಇಟ್ಟೀನಿ.
ಆಳಕಂಡ ಕಣ್ಣಿಲೆ ಆದಿನ ನಮ್ಮ.
ಹಾಂ, ಸ್ವಲ್ಪ ಲೈಟಾಗಿ ಹಾಕಿ.
ಚೋಕೋಬಾರ್ ಇದೆ, ಕೋನ್ ಇದೆ, ಕಾಫಿ ಇದೆ.
ಏ.
ಆಕೆ ಎಲ್ಲಿ ನಿಂತ ನೋಡ ರಶಿನ.
ನಾನು ಚಿಕ್ಕಮಂಗ್ಳೂರಲ್ಲಿ ಜಿಪ್ ಲೈನ್ ಟ್ರೈ ಮಾಡ್ತಾ ಇದ್ದೀನಿ. ಸೊ ಹೆಂಗಿರುತ್ತೆ ಅಂತೇಳಿ ನೋಡೋಣ. ಆ್ಯಕ್ಚುಲಿ ನಾನು ಇದೆಲ್ಲ ಗುಲ್ಬರ್ಗದಲ್ಲಿ ಟ್ರೈ ಮಾಡಿದ್ದೆ, ಇವಾಗ ಇಲ್ಲಿ ಚಿಕ್ಕಮಂಗ್ಳೂರಲ್ಲಿ ಟ್ರೈ ಮಾಡ್ತಾ ಇದ್ದೀನಿ. ಸೊ ಎಷ್ಟು ಹೈಟ್ ಇರುತ್ತೆ ಅನ್ನೋಷ್ಟು ಗೊತ್ತಿಲ್ಲ, ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೀನಿ ಹೆಂಗೆ ಏನು ಅಂತ. ಸೊ ನಿಧಾನ ಹೇಳಿ. ಸೊ ಅಲ್ಲಿ ನೋಡಿ, ಅಷ್ಟು ಬಿದ್ದರೆ ಅಷ್ಟೇ ಕತೆ ನಂದು. ಸೊ ಈ ಥರ ಸೇಫ್ಟಿಗೆ ಏನೇನು ಕೊಡ್ತಾರೆ ನೋಡೋಣ. ಭಯ್ಯಾಜಿ, ಎಲ್ಲ ಸೇಫ್ಟಿ ಕರೆಕ್ಟಾಗಿದೆ ಅಲ್ಲ? ಅವ್ವ, ಅಲ್ಲಿ ಯಾರಾದರೂ ಇದ್ದಾರಾ? ಅಲ್ಲಿ ಯಾರಾದರೂ ಇದ್ದಾರಾ?
ಹ್ಞೂ.
ಬರೋ ಅಣ್ಣ. ಕ್ಯಾಮ್ರಾ ಹಿಡ್ಕೊಂಡು ಹೋಗ್ಬೋದಾ?
ಕುಂದ್ರ ಬಿಡು.
ರೈಟ್.
ಕುಂದ್ರ.
ರೈಟ್ನಾ?
ಕಾಲ್ स्ट्रेट. बेड को थोड़ा पीछे रखो, चेयर पे जैसे बैठते हैं ना वैसे बैठ, खुद को काल स्ट्रेट मारो।
ಸ್ಟ್ರೈಟ್ ಮಾಡಬೇಕಾ ಕಾಲು? ಹಿಂದ್ಗಡೆ.
थोड़ा बेड को पीछे डालो।
ಹಾಕಿದ್ದೀನಲ್ಲ.
काल स्ट्रेट मारो।
ಕಾಲ್ ಮುಂದಕ್ಕೆ ಮಾಡ, ಹಿಂದಕ್ಕೆ ಹಿಂಗೆ ಹಿಂಗೆ. ಹಾಂ.
Hello, ready ready ready.
Ready ready.
कौन गया?
सुलमान गया।
वो तो सो के जाता है आराम से।
ಯಾಕೆ, ಏನಾಯ್ತು?
ಅಲ್ಲಿ ಯಾರು ಇಲ್ಲ, ಅಲ್ಲಿ ಹೋಗ್ಬೇಕು. ಹಾಂ, ಬಂದ್ರ.
ಹಲೋ, ಕಾಣಿಸ್ತೈತಾ? ಅಣ್ಣ, ಎಲ್ಲ ಸೇಫ್ಟಿಯಾಗಿ ಕರೆಕ್ಟಾಗಿ ಕೊಡ್ರಿ. ನನಗೆ ಎರಡು ಮಕ್ಕಳು, ಗಂಡ.
फोन को कट पकड़ना मैडम।
ಫೋನ್ ಗಟ್ಟಿ ಹಿಡ್ಕೊನಿ.
ಅವ್ನ ಜೀವನದಾಗ ಎಂಜಾಯ್ ಮಾಡಿದ್ರೆ ಎಲ್ಲ ಥರ ಎಂಜಾಯ್ ಮಾಡ್ಬೇಕು. ಇರೋದೇ ಒಂದು ಜೀವನ, ಅಂಜ್ಕೊಂತ ಅಂಜ್ಕೊಂತ ಇದ್ರೆ ಏನು ಮಾಡೋಕ್ಕಾಗಲ್ಲ. ಉಯ್. ಆಯ್ತಾ? ಇಷ್ಟೇ. ಆ ಕಡೆಯಿಂದ ಇವಾಗ ಈ ಕಡೆ ಬಂದಿದ್ದೀನಿ, ಮತ್ತು ಈ ಕಡೆಯಿಂದ ಇವಾಗ ಆ ಕಡೆ ಹೋಗ್ತೀನಿ. ಸೊ ಚೆನ್ನಾಗಿದೆ ಚಿಕ್ಕಮಂಗ್ಳೂರಲ್ಲಿ ಒಂಥರ ಜಿಪ್ಲೈನ್ ಮಾಡೋದು. ಸೊ ಇರೋದೊಂದೇ ಜೀವನ, ಏನೇನು ಮಾಡ್ಬೇಕು ಏನೇನಿಲ್ಲ ಎಲ್ಲ ಮಾಡಿಬಿಡ್ಬೇಕು. ಸೊ ಇದೇನು ಅಷ್ಟೇನು ಹೈಟ್ ಇಲ್ಲ, ಆದ್ರೂ ಏನೋ ಒಂಥರ ಖುಷಿ ಖುಷಿ. ನಮ್ಮ ಖುಷಿಗೆ ನಾವೇ ಹೊಣೆ, ನಮ್ಮ ಖುಷಿನ ನಾವೇ ಕ್ರಿಯೇಟ್ ಮಾಡ್ಕೋಬೇಕು. ಕರೆಕ್ಟ್. ಇಲ್ಲಿಂದ ಇಲ್ಲಿವರೆಗೂ ಬಂದಿದ್ದೀವಿ ನೋಡಿ. ಸೊ ಬಂಟಿ ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದಾನೆ ನೋಡಿ. ಚಿಕ್ಕಮಗಳೂರು ಒಂದು ಈ ಸುಂದರವಾದ ಪ್ರಕೃತಿಯಿಂದ ಹೆಂಗೆ ತುಂಬಿದೆ ಅಂತ. ನಾವು ಸಿಟಿ ಜೀವನ ಅದು ಇದು ಅಂತೀವಿ, ಎಷ್ಟು ಸುಂದರ. ಅಮ್ಮ ದೇವ್ರೇ, ದೇವ್ರ ಸೃಷ್ಟಿ ಎಷ್ಟು ಅದ್ಭುತ ಅನ್ಸ್ಬಿಡುತ್ತೆ ಒಂದೊಂದ್ಸರಿ. ಯಾಕೆ ನಡ್ಕತ್ತೀನಿ? ಬಿ ಸ್ಟ್ರಾಂಗ್, ಏನಾಗಲ್ಲ ಅಲ್ಲ, ಅಂಜಕ್ ಹೋಗ್ಬೇಡ. ನೀನೇ ಫಸ್ಟ್ ಸೆಕೆಂಡ್ ನಾನು ಹೋಗ್ತೀನಿ. ಸೊ ನಮ್ ಲಿಯೋ ಹಂಚ್ತಾ ಇದ್ದಾನ. Leo, come on Leo.
Leo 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 Leo. So ನಗ್ತಾ ಇರಿ, ನಗಿಸ್ತಾ ಇರಿ, ಖುಷಿ ಇರಿ, ಖುಷಿಯಾಗಿರಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದು ನಮ್ಮ ಒಂದು ಚಿಕ್ಕಮಗಳೂರು ಮುಳ್ಳಯ್ಯನಗಿರಿ ಅತಿ ಎತ್ತರವಾದ ಶಿಖರಕ್ಕೆ ಹೋಗಿ ಬಂದಿರುವಂತಹ ವ್ಲಾಗ್. ಸೊ ಖುಷಿಯಿಂದ ಎಲ್ಲ ಒಂದು ಮೆಮೊರೀಸ್ಗಳನ್ನ ಕಲೆ ಹಾಕ್ಕೊಂಡು ಮತ್ತೆ ನಾವು ಮುಂದಿನ ಊರಿಗೆ ಹೋಗ್ತಾ ಇದ್ದೀವಿ. ಇನ್ನೊಂದು ವಿಡಿಯೋ ಮುಖಾಂತರ ಸಿಗ್ತೀನಿ. ಅಲ್ಲಿವರೆಗೂ thank you, love you all.